ಬಂಧುಗಳೇ, ಇದೊಂದು ಭವ್ಯ ಭಾರತ ಅಂತೇಳಿ ವರ್ಣನೆ ಮಾಡಿ ಮಾತಾಡುವಂತ ಮಹಾನ್ ಮಹಾನ್ ಜನಗಳನ್ನು ನಾವು ನೋಡಿದೀವಿ. ಇದು ಭವ್ಯ ಭಾರತ ಅಲ್ಲ, ನನಗನ್ನಿಸ್ತದೆ ಇದು ಅಸಮಾನತೆಯನ್ನ ತುಂಬಿಕೊಂಡಿರುವಂತ ಅಸಮಾನತೆಯ ಭಾರತ. ಈ ಅಸಮಾನತೆಯ ಭಾರತವನ್ನ ಸ್ವಚ್ಛಗೊಳಿಸೋದಕ್ಕಾಗಿ ಈ ಭೀಮಾ ಕೋರೆಗಾಂವ್ ನಡೆದಿತ್ತು. ಈ ಅಸಮಾನತೆ ಏನಿದು? ಅಸಮಾನತೆ ಈ ದೇಶದಲ್ಲಿ ಶತಶತಮಾನಗಳಿಂದ ಮನುಷ್ಯರನ್ನ ಮನುಷ್ಯರಂತೆ ನೋಡ್ಲಾರ್ದೆ ಮನುಷ್ಯರನ್ನ ಪ್ರಾಣಿಗಳಂತೇಳಿ, ಪ್ರಾಣಿಗಳಿಗಿಂತಲೂ ಹೀನಾಯ ಸ್ಥಿತಿಯಿಂದ ನೋಡಿದಂತ ಇತಿಹಾಸ ಈ ಭಾರತದಲ್ಲಿದೆ. ಈಗಾಗಲೇ ಭೀಮಾ ಕೋರೆಗಾಂವ್ 1818 ಜನವರಿ 1ನೇ ತಾರೀಕಿಗೆ ನಡೆದಿರುವಂತ ಆ ಘಟನೆಯ ಕುರಿತು ನಮ್ಮ ಸ್ನೇಹಿತರು ಲಚ್ಚರವರು ಮಾತಾಡಿದ್ರು, ಹಾಗೆ ನಮ್ಮ ಸಹೋದರಿ ಅವರು ಕೂಡ ಮಾತಾಡಿದ್ರು, ಬಹಳ ಚೆನ್ನಾಗಿ ಮಾತಾಡಿದ್ರು. ಬಂಧುಗಳೇ, ಈ ದೇಶದಲ್ಲಿ ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆಯೋದಕ್ಕ ಡಚ್ಚರು, ಅರಬರು, ಫ್ರೆಂಚರು, ಮೊಘಲರು, ಬ್ರಿಟಿಷರು ಎಲ್ಲರೂ ಕೂಡ ಈ ದೇಶಕ್ಕ ಮುತ್ತಿಗೆ ಹಾಕಿ ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆಯೋದಕ್ಕ ಪ್ರಯತ್ನ ಮಾಡಿದರು. ಆದ್ರೆ ಇಲ್ಲಿನ ರಾಜರು ತಮ್ಮ ತಮ್ಮಲ್ಲೇ ಒಗ್ಗಟ್ಟಿರ್ಲಾರ್ದೇನೆ ಒಬ್ಬ ರಾಜ ಮತ್ತೊಬ್ಬ ರಾಜನ ಮೇಲೆ ದಾಳಿ ಮಾಡೋದು, ಮತ್ತೊಬ್ಬ ರಾಜ ಮತ್ತೊಬ್ಬ ರಾಜನ ಮೇಲೆ ದಾಳಿ ಮಾಡೋದು, ಆ ಸಾಮ್ರಾಜ್ಯವನ್ನ ಕಿತ್ಕೊಳ್ಳುವಂತ ಪರಿಸ್ಥಿತಿಗಳು ಇದ್ದಂತ ಸಂದರ್ಭದಲ್ಲಿ ಏನು 16ನೇ ಶತಮಾನದಲ್ಲಿ ಬ್ರಿಟಿಷರು ಭಾರತಕ್ಕ ಕಾಲಿಟ್ಟರು, ಇಲ್ಲಿನ ಒಡಕುಗಳನ್ನ ಗುರುತಿಸಿ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಇಡೀ ಭಾರತವನ್ನು ತಮ್ಮ ಕಪಿಮುಷ್ಟಿಗೆ ತಗೊಳ್ಬೇಕು, ಇಡೀ ಭಾರತದ ಸಂಪತ್ತು ನಮ್ಮ ಕಪಿಮುಷ್ಟಿಯಲ್ಲಿರಬೇಕು, ಭಾರತವನ್ನು ನಾವು ಆಳ್ಬೇಕು ಅಂತೇಳಿ ಅವರು ಒಂದು ಯೋಜನೆಯನ್ನ ರೂಪಿಸಿ ಇಲ್ಲಿರ್ತಕ್ಕಂಥ ರಾಜ ಸಂಸ್ಥಾನಗಳನ್ನ ಸರ್ವನಾಶ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಅಂತ ಒಂದು ಸಂದರ್ಭದಲ್ಲಿ ಈ ದೇಶ ಅಸಮಾನತೆಯಿಂದ ತುಂಬಿದ್ರು ಕೂಡ ಆ ಅಸಮಾನತೆಯನ್ನ ಅನುಭವಿಸುವಂತ ಜನರಿಗೆ ಈ ದೇಶದ ಬಗ್ಗೆ ಸ್ವಾಭಿಮಾನ, ಇದು ದೇಶ ನಮ್ಮದು, ಈ ದೇಶವನ್ನು ಉಳಿಸ್ಕೊಳ್ಬೇಕು ಅನ್ನುವಂತ ಅನೇಕ ಜನರಿಗೆ, ಅವತ್ತಿನ ಅಸ್ಪೃಶ್ಯರಿಗೂ ಕೂಡ, ಅವತ್ತಿನ ಮಹರ್ರ ಜನಾಂಗಕ್ಕೂ ಕೂಡ, ಅವತ್ತಿನ ಶೋಷಿತ ಜನಾಂಗಕ್ಕೂ ಕೂಡ ಅಂತ ಒಂದು ವಿಚಾರಗಳಿದ್ವು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಬ್ರಿಟಿಷರು ಬೇರೆ ಬೇರೆ ರಾಜರು ಬೇರೆ ಬೇರೆ ಕಡೆಯಿಂದ ಬಂದಂತವರು ಅವತ್ತಿನ ಏನು ಜನಾಂಗ ಅಸ್ಪೃಶ್ಯ ಜನಾಂಗ ಇದ್ರು, ಅವ್ರಿಗೆ ಯಾವುದೇ ಹಕ್ಕುಗಳಿದ್ದಿಲ್ಲ. ಅವ್ರು ಏನ್ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ದನಗಳು ಸತ್ರೆ ಒಯ್ಯೋದು, ಯಾವ್ದಾರ ಹೆಣಗಳು ಸತ್ನಪ್ಪ ಅಂದ್ರೆ ಕುಣಿಯಲ್ಲಿ ಹಾಕೋದು, ಹೊಲಸು ಕೆಲಸಗಳನ್ನ ಮಾಡುವಂತದ್ದು, ಕೀಳಾಗಿ ಅವ್ರನ್ನ ಕೀಳ ಹಿರಿಮೆಯಲ್ಲೇ ನೋಡುವಂತದ್ದು, ಅವರು ಅಕ್ಷರಗಳನ್ನೇ ಕಲಿಬಾರದು, ಅಕ್ಷರ ಕಲಿಯಕ್ಕ ಯೋಗ್ಯರಲ್ಲ ಅನ್ನುವಂತ ಒಂದು ಸ್ಥಿತಿಯನ್ನ ಅವತ್ತು ನಿರ್ಮಾಣ ಮಾಡಿದ್ರು. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಕೂಡ ಮಹಾರ ಜನಾಂಗ ಏನ್ ಬ್ರಿಟಿಷರ ವಿರುದ್ಧ ಎರಡನೇ ಬಾಜಿರಾಯ್ ಮತ್ತು ಬ್ರಿಟಿಷರ ಮಧ್ಯೆ ನಡೆಯುವಂತ ಯುದ್ಧ ಏನಿತ್ತು, ಆ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಮಹಾರರ ಸೈನಿಕರು ನಾವು ಬ್ರಿಟಿಷರಿಗೆ ಸಪೋರ್ಟ್ ಮಾಡಬಾರದು, ಈ ದೇಶ ನಮ್ಮದು, ಈ ದೇಶದ ಸಂಪತ್ತನ್ನು ಉಳಿಸಬೇಕಾಗಿದೆ, ಈ ದೇಶದ ರಾಜರ ಪರವಾಗಿ ನಾವು ಇರೋಣ ಅಂತೇಳಿ ಯೋಚನೆ ಮಾಡಿ ಬಾಜಿರಾವ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸ್ತಾರೆ. ಆಗಲೇ ಹೇಳಿದ್ರು ಅವರು ಏನಂತ, ಈ ದೇಶದಲ್ಲಿ ನೀವು ನಮಗೇನು ಕೊಡ್ಬೇಕಾಗಿಲ್ಲ, ಈ ದೇಶದಿಂದ ಬ್ರಿಟಿಷರನ್ನ ಸಂಪೂರ್ಣ ಒಡೆದು ಓಡಿಸ್ತೀವಿ, ನಮಗೆ ಸ್ವಾತಂತ್ರ್ಯ ಕೊಡ್ರಿ, ಸ್ವಾಭಿಮಾನದಿಂದ ಬದುಕುವಂತ ಹಕ್ಕುಗಳನ್ನ ಕೊಡ್ರಿ, ಶಿಕ್ಷಣ ಕೊಡ್ರಿ, ಇಷ್ಟು ಬಿಟ್ರೆ ನಿಮ್ಮ ಸಾಮ್ರಾಜ್ಯ ಬೇಕಾಗಿಲ್ಲ, ನಿಮ್ಮ ಸಂಪತ್ತು ಬೇಕಾಗಿಲ್ಲ, ನಮಗೆ ಶಕ್ತಿ ಇದೆ, ನಾವು ದುಡಿತೀವಿ, ನಾವು ತಿಂತೀವಿ, ನಮಗೆ ಸ್ವಾಭಿಮಾನದಿಂದ ತಿರುಗಾಡೋದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಕೇಳಿದ್ದು. ಯಾಕೆ ಕೇಳಿದ್ರು ಅಂತಂದ್ರೆ, ಆ ಜನ ತಮ್ಮ ಓಣಿಯಿಂದ ಊರೊಳಗೆ ಬರ್ಬೇಕಾದ್ರೆ ಮಠ ಮಠ ಮಧ್ಯಾಹ್ನದಾಗ ಬರ್ಬೇಕಾಗಿತ್ತು. ಅದು ಬರ್ಬೇಕಾದ್ನಪ್ಪ ಅಂದ್ರೆ ಅವರ ನಡೆದ ಹೆಜ್ಜೆಗಳನ್ನ ಕೆಡಿಸ್ಕೊಳ್ಳೋದಕ್ಕೆ ನಡುವಿಗೆ ಬಾರಿಗೆಯನ್ನ ಕಟ್ಟಿಕೊಂಡು ಹೆಜ್ಜೆ ಕೆಡಿಸ್ಬೇಕಾಗಿತ್ತು. ಹುಗಳು ಬಂದ್ರೆ ಹುಗಳಿದ್ರೆ ಒಳಗೊಂದು ಚಿಪ್ಪು ಕಟ್ಟಿಕೊಂಡು ಆ ಹುಗಳನ್ನ ಆ ಚಿಪ್ಪಿನಲ್ಲಿ ಹುಗಳಬೇಕಾಗಿತ್ತು. ಆಮೇಲೆ ಅವರು ಬರ್ಬೇಕಾದ್ರೆ ಒಂದು ಬಡಿಗೆಗೆ ಗೆಜ್ಜೆ ಕಟ್ಟಿ ಆ ಶಬ್ದಗಳನ್ನು ಮಾಡ್ತಾ ಆ ಊರೊಳಗೆ ಪ್ರವೇಶ ಮಾಡಬೇಕಾಗಿತ್ತು. ಇಂಥ ಅನೇಕ ಸಂಕಷ್ಟಗಳನ್ನ ಎದುರಿಸುವಂತ ಜನ ಬಾಜಿರಾವನ ಜೊತೆಗೆ ಮಾತಾಡಿ ನಮಗೆ ನೀವು ಇಷ್ಟಕ್ಕೆ ಕೊಟ್ರೆ ಬ್ರಿಟಿಷರನ್ನು ಸಂಪೂರ್ಣ ನಾಶ ಮಾಡ್ತು ಅಂತ ಹೇಳಿದ ಕಾರಣಕ್ಕಾಗಿ ಅವತ್ತು ಬಾಜಿರಾವ್ ಅವರು, ನೀವು ವಲಸೆ ಜನ, ನಿಮ್ಮನ್ನ ಇಲ್ಲಿ ಬಿಟ್ಕೊಂಡು ನಮ್ಮ ಜೊತೆಗೆ ಮಾತಾಡಿದ್ದೆ ಮಹಾ ಮೈಲಿಗೆ, ಇಲ್ಲಿ ಪಾದ ಇಟ್ಟಿರಲ್ಲ, ಇದೆಲ್ಲ ಮುಡಿಚಟ್ಟಾಗಿದೆ, ಅದಕ್ಕೆ ನಿಮ್ಮಂತವ್ರಿಗೆ ನಾವು ಅಂತ ಹಕ್ಕುಗಳನ್ನು ಕೊಡಬೇಕಾಗಿಲ್ಲ, ನಿಮ್ಮ ಸಹಾಯ ಸಹಕಾರ ನಮಗೆ ಬೇಕಾಗಿಲ್ಲ, ನೀವು ಅಯೋಗ್ಯರ ಅಂತೇಳಿ ಅವರ ತಿರಸ್ಕಾರ ಮಾಡಿದಂತ ಕಾರಣಕ್ಕೆ ನಾವು ಅಯೋಗ್ಯರು ಶೂರರ ಅಂತಕ್ಕಂಥ ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡೋಣ ಅಂತೇಳಿ ಅವತ್ತಿನ ಅನಿವಾರ್ಯ ಕಾರಣಕ್ಕಾಗಿ ಬ್ರಿಟಿಷರ ಪರವಾಗಿ ನಿಂತುಕೊಂಡು ಬಾಜರಾಯನ 28,000 ಜನರ ಸೈನಿಕರನ್ನ ಸರ್ವನಾಶ ಮಾಡಿದಂತ ಕೇವಲ 500 ಜನ ಈ ಮಾರರ ಸೈನ್ಯ. ಬಂಧುಗಳೇ, ಈ ಜನರಿಗೆ ಶಕ್ತಿ ಇದೆ, ತಾಕತ್ತಿದೆ, ಆದ್ರ ಶಿಕ್ಷಣ ಮತ್ತು ಜ್ಞಾನವನ್ನ ಸಿಗಲಾರದಂತೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಶಿಕ್ಷಣವನ್ನ ಪಡೆದುಕೊಳ್ಬೇಕಾಗಿದೆ. ನಮ್ಮ ಶಕ್ತಿಯನ್ನ ಜ್ಞಾನದ ಮೂಲಕ ಉಪಯೋಗ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಮುಚ್ಚಿ ಹೋದಂತ ಇತಿಹಾಸ, ನಮ್ಮ ಇತಿಹಾಸಗಳು ಎಲ್ಲಿ ಹುಡುಕಿದ್ರೂ ಇಲ್ಲ. ಎಲ್ಲ ಇತಿಹಾಸಗಳು ಮೇಲ್ಜಾತಿ ಮೇಲ್ವರ್ಗದವರ ಇತಿಹಾಸಗಳನ್ನೇ ನಾವು ನೋಡ್ತಾ ಇದೀವಿ. ಆಮೇಲೆ ಕೆಲ್ಸಕ್ಕೆ ಬರ್ಲಾರ್ದಂತ ಇತಿಹಾಸನೇ ಅಲ್ಲದಂತದ್ದನ್ನ ಇತಿಹಾಸ ಅಂತೇಳಿ ಶುರು ಮಾಡಿ ಅದನ್ನ ಪಠ್ಯ ಪುಸ್ತಕದಲ್ಲಿ ನಮ್ಮ ಮಕ್ಕಳಿಗೆ ಕೊಟ್ಟು ಇಡೀ ಇತಿಹಾಸದ ಅರ್ಥವನ್ನ ಕೆಡಿಸಿರುವಂತ ಈ ಅಸಮಾನತೆ ಭಾರತದಲ್ಲಿ ನಾವು ನೋಡ್ತಾ ಇದೀವಿ. ಇತಿಹಾಸ ಸೃಷ್ಟಿ ಮಾಡಿದ್ರು, ಆದ್ರೆ ಈ ಇತಿಹಾಸವನ್ನೇ ಮರೆಮಾಚಿ ಈ ದೇಶದಲ್ಲೇ ಇರಲಾರ್ದಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಅದನ್ನ ಬ್ರಿಟಿಷರು ಯಾವುದೋ ಒಂದು ಘಟನೆಯಲ್ಲಿ ಆ ಒಂದು ಬ್ರಿಟನ್ನಿಗೆ ತಗೊಂಡೋಗಿದ್ರು. ಅಲ್ಲಿ ಇಂಗ್ಲೆಂಡ್ ನಲ್ಲಿ ಏನ್ ಅಂಬೇಡ್ಕರ್ ಅವರು ಓದಕ್ ಹೋಗಿದ್ರು, ಆ ಇಂಗ್ಲೆಂಡಿನಲ್ಲಿ ಓದುವಂತ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಇತಿಹಾಸ ಸಿಕ್ತು. ಬಂಧುಗಳೇ, ಒಂದು ಪ್ರಶ್ನೆಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಗಂಟೆ ಇಲ್ಲಿ ಕುಂದ್ರದಕ್ಕೆ ನಾವು ಬ್ಯಾಸ ಹತ್ಕೊಂತಿರ್ತೀವಿ, ಏನಾದ್ರೂ ಒಂದು ಸಮಾಜ ಸೇವೆ ಅಂದಾಗ ನಾವು ಬ್ಯಾಸ ಹತ್ಕೊಂತಿರ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಇತಿಹಾಸ ಅಷ್ಟೇ ಅಲ್ಲ, ಪ್ರಪಂಚದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕಾಗಿ ಅವರೆಷ್ಟು ನೋವುಗಳನ್ನು ಅನುಭವಿಸಿದ್ರು, ಅವರು ಎಷ್ಟು ಸಂಕಟಗಳನ್ನು ಅನುಭವಿಸಿದ್ರು ಅನ್ನೋದು ಬಹಳ ಇಂಪಾರ್ಟೆಂಟ್. ಅವರ ಮಕ್ಕಳನ್ನು ಕಳ್ಕೊಂಡ್ರು, ಅವರ ಸುಖ ಸಂಸಾರವನ್ನ ಹಾಳು ಮಾಡ್ಕೊಂಡ್ರು, ಅವ್ರು ಯಾವುದೇ ಭೋಗಕ್ಕಾಗಿ ಆಸೆ ಪಡ್ಲಿಲ್ಲ, ಎಲ್ಲವನ್ನು ತ್ಯಾಗ ಮಾಡಿ ನಮಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ರು. ಮರೆತು ಹೋದಂತ ಇತಿಹಾಸವನ್ನ, ಬಚ್ಚಿಟ್ಟ ಇತಿಹಾಸವನ್ನ ಬಯಲಿಗೆ ಹಾಕಿ ಇವತ್ತು ಮಹರ್ 28 ಜನ ಹುತಾತ್ಮರಾಗಿ ಏನಿವರು ನಮಗೆ ಶಿಕ್ಷಣಕ್ಕಾಗಿ, ನಮ್ಮ ಸ್ವಾಭಿಮಾನಕ್ಕಾಗಿ ನಡೆಸಿದ ಇತಿಹಾಸವನ್ನ ನಮ್ಗೆ ಏನ್ ತಂದುಕೊಟ್ರಲ್ಲ, ಈ ಇತಿಹಾಸ ತಂದುಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಗಾಧವಾದ ತ್ಯಾಗ, ಬಲಿದಾನ, ಅವರ ಶೌರ್ಯ, ಸಾಹಸ ನಾವು ಮೆಚ್ಕೊಳ್ಳೇಬೇಕು. ಅವ್ರನ್ನ ಕ್ಷಣ ಕ್ಷಣಕ್ಕೂ ನಾವು ಸ್ಮರಿಸಬೇಕಾದಂತ ಸಂದರ್ಭ ಬಂದು ಒದಗ್ತವೆ. ಇವತ್ತು ನಾವೇನು ಸ್ವಾತಂತ್ರ್ಯ ಬಂದಿದೆ, ಸಂವಿಧಾನ ಇದೆ, ನಮಗೆಲ್ಲ ಹಕ್ಕುಗಳು ಸಿಗ್ತವೆ, ನಾವು ಮುಂದೆ ಎಲ್ಲ ಚೆನ್ನಾಗಿ ಬದುಕ್ತೀವಿ ಅಂತೇಳಿ ನಾವು ಇದು ಮಾಡುವಂತ ಕಾಲಘಟ್ಟ ಇದಲ್ಲ ಅಂತ ನನಗೆ ಅನಿಸ್ತದೆ. ಬಾಜಿರಾವ್ ಅವತ್ತು ನಮ್ಮ ಸೈನಿಕರು ಅವ್ರನ್ನ ನಾಶ ಮಾಡಿರಬಹುದು, ಆದ್ರೆ ಅವರ ವಿಚಾರ ಇವತ್ತಿಗೂ ಸತ್ತಿಲ್ಲ. ಅವ್ರ ವಿಚಾರ ನಮ್ಮ ಬೆನ್ನತ್ತಿ ಬರ್ತಾ ಇದೆ, ಅವ್ರ ವಿಚಾರ ನಮ್ಮ ಬದುಕಿಗೆ ಸವಾಲಾಗಿ ನಿಲ್ತಾ ಇದೆ, ಅವ್ರ ವಿಚಾರ ನಮ್ಮ ಕ್ಷಣ ಕ್ಷಣಕ್ಕೂ ನಮ್ಮನ್ನ ಕುಗ್ಗಿಸ್ತಾ ಇದೆ. ಆದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಅಸ್ಪೃಶ್ಯತೆ ಜೀವಂತ ಇದೆ. ಅಜ್ಞಾನದ ಅಂಧಕಾರ ಇವತ್ತು ಭಾರತದಲ್ಲಿ ತುಂಬಿ ತುಳುಕ್ತಾ ಇದೆ. ಮೊನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ಒಂದು ಘಟನೆ, ಮೇಲ್ಜಾತಿ ಹುಡುಗಿಯನ್ನ ಮದುವಿನ ಮಾಡ್ಕೊಂಡನ ಕೆಳಜಾತಿ ಹುಡುಗ ಅನ್ನೋ ಕಾರಣಕ್ಕಾಗಿ ಅವರ ತಂದೆ ಆ ಹುಡುಗಿಯನ್ನ ಆಡಗಲೇ ಮನೆಗೋಗಿ ಕೊಲೆ ಮಾಡಿ ಕೊಲ್ಲಿದಂತ ಇತಿಹಾಸ, ಅತ್ಯಾಚಾರ ಮಾಡಿ ಅವರ ಮನೆಯನ್ನೇ ಸರ್ವನಾಶ ಮಾಡಿದಂತ ಇತಿಹಾಸನ ನಾವು ದಿನನಿತ್ಯ ಮಾಧ್ಯಮಗಳಲ್ಲಿ, ಪೇಪರ್ನಲ್ಲಿ, ಪತ್ರಿಕೆಗಳಲ್ಲಿ, ನಾವೆಲ್ಲ ಟಿವಿ ಮಾಧ್ಯಮದಲ್ಲಿ ನಿತ್ಯ ನಿತ್ಯ ನೋಡ್ತಾ ಇದೀವಿ. ಈ ಎಲ್ಲ ಇತಿಹಾಸಗಳು ನಮಗೆ ಬಾಜರಾಮನ ಇತಿಹಾಸಗಳಾಗಿ ಕಾಣ್ತಾ ಇದ್ದಾವೆ. ಇದನ್ನ ಕೂಡ ನಾವು ಸರ್ವನಾಶ ಮಾಡಬೇಕಾಗಿದೆ. ಇದ್ರ ಜೊತೆಗೆ ನಾವು ಫೈಟ್ ಮಾಡಬೇಕಾಗಿದೆ. ಇದ್ರ ಜೊತೆಗೆ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಬೇಕಾಗಿದೆ. ಇವತ್ತು ನಮ್ಮಲ್ಲಿ ಒಗ್ಗಟ್ಟನ್ನ ಅವರು ಮುರಿತಾ ಇದ್ದಾರೆ, ನಮ್ಮನ್ನ ಛಿದ್ರ ಛಿದ್ರ ಮಾಡ್ತಾ ಇದ್ದಾರೆ, ನಮ್ಮ ಶಕ್ತಿಯನ್ನ ನಿಷ್ಕ್ರಿಯಗೊಳಿಸ್ತಿದ್ದಾರೆ. ಅದಕ್ಕೆ ಒಗ್ಗಟ್ಟು ಅನ್ನೋದು ಬಹಳ ಮುಖ್ಯ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾದ್ರೆ ನಾವೆಲ್ಲರೂ ಕೂಡ ನಾವೇನ್ ಅನ್ಕೊಂಡಿವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆಸೆ ಇಟ್ಕೊಂಡಿದ್ದಾರೆ, ಈ ದೇಶದಲ್ಲಿ ಸಮಾನತೆ ಬರಬೇಕು, ಈ ರಾಷ್ಟ್ರದ ಸಂಪತ್ತು ರಾಷ್ಟ್ರೀಕರಣ ಆಗ್ಬೇಕಂತೇಳಿ ಅಂಬೇಡ್ಕರ್ ಅವರು ಆಸೆ ಇಟ್ಕೊಂಡಿದ್ರು. ಅದೆಲ್ಲವೂ ಕೂಡ ನಾವು ಒಗ್ಗಟ್ಟಾದ್ರೆ ಮಾತ್ರ ಸಾಧ್ಯ. ನಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಅವೆಲ್ಲವೂ ಕೂಡ ಸರ್ವನಾಶ ಆಗ್ತವೆ ಅನ್ನೋದನ್ನ ನಾವ್ಯಾರೂ ಮರೆಯುವಂತಿಲ್ಲ. ಇವತ್ತು ನಾನು ಯುವಕರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಜನವರಿ 26 ಹೊಸ ವರ್ಷ ಅಂತೇಳಿ ಎಲ್ಲಂದ್ರಲ್ಲೇ ಡ್ರಿಂಕ್ ಮಾಡಿ ಕುಡಿದು ತಿಂದು ಮೋಜು ಮಸ್ತು ಮಾಡೋದಕ್ಕಿಂತ ಇಂತಹ ಇತಿಹಾಸಕಾರರ ವಿಚಾರಗಳನ್ನು ಅಧ್ಯಯನ ಮಾಡೋದು, ಇತಿಹಾಸವನ್ನ ತಿಳ್ಕೊಳ್ಳೋದು, ಮುಂದೆ 100 ವರ್ಷದಲ್ಲಿ ಏನಾಗ್ತದೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ದೇಶದಲ್ಲಿ ಬದುಕಬೇಕು, ಅವರಿಗೆ ಸುರಕ್ಷಿತವಾದಂತ ಒಂದು ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅನ್ನುವಂಥ ಚಿಂತನೆಯಲ್ಲಿ ಇರ್ಬೇಕೇ ವಿನ ನಾವು ಮೋಜು ಮಸ್ತಿ ಮಾಡುವಂತ ಚಿಂತನೆಯಲ್ಲಿ ನಾವ್ಯಾರೂ ಇರಬಾರದು. ಇವತ್ತು ಚೆನ್ನಾಗಿರ್ಬೋದು, ಮುಂದೆ ಈ ದೇಶ ಕೆಡ್ತದ, ನಮಗದು ಗೊತ್ತಿದೆ. ಆ ದೇಶನ ಸರಿಪಡಿಸ್ಬೇಕಾದ್ರ ಇವತ್ತು ನಾವು ಕಷ್ಟಪಡಬೇಕು. ನಾವೊಮ್ಮೆ ಯೋಚನೆ ಮಾಡೋಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗಾಗಿ ಇಷ್ಟು ಕಷ್ಟಪಡಬೇಕಾಗಿದ್ದಿಲ್ಲ. ಅವರು ಬೇಕಾದ್ದು ಸಂಪಾದನೆ ಮಾಡಬಹುದಾಗಿತ್ತು, ಬೇಕಾದ ಐಷಾರಾಮಿ ಜೀವನಗಳನ್ನು ಮಾಡಬಹುದಾಗಿತ್ತು, ಅವರಿಗೆ ದೊಡ್ಡ ಮರ್ಯಾದೆ ಇತ್ತು. ಅವರು ಕೇವಲ ಈ ಅಸ್ಪೃಶ್ಯರಿಗಾಗಿ, ಈ ಶೋಷಿತ ಜನರಿಗಾಗಿ ಹೋರಾಟ ಮಾಡೋದನ್ನ ಬಿಟ್ಟಿದ್ರೆ ಈ ರಾಷ್ಟ್ರದಲ್ಲಿ ಅವರು ಮಹಾ ಮೇಧಾವಿಗಳಾಗಿ ಒಂದು ಸಾಮ್ರಾಜ್ಯನ ಕಟ್ಟಿಕೊಡ್ತಿದ್ರು. ಆದ್ರೆ ಅದನ್ನೆಲ್ಲವನ್ನ ಧಿಕ್ಕಾರಿಸಿ ಯಾವ ಶೋಷಿತ ಜನ ಮುಂದೊಂದು ದಿನ ಪ್ರಾಣಿಗಳಿಗಿಂತಲೂ ಹೀನಾಯ ಸ್ಥಿತಿ ಕಾಣ್ತಾರೆ, ಅವ್ರನ್ನ ಏನಾದ್ರೂ ಅಭಿವೃದ್ಧಿ ಮಾಡ್ಬೇಕಾದ್ರೆ ನನ್ನ ಜೀವನ ಹೋದ್ರೆ ಚಿಂತಿಲ್ಲ, ನನ್ನ ಕುಟುಂಬ ಸರ್ವನಾಶ ಆದ್ರೂ ಚಿಂತಿಲ್ಲ, ನನ್ನ ಎಲ್ಲ ಸಂಪತ್ತು, ನನ್ನ ಜ್ಞಾನದ ಸಂಪತ್ತು, ನನ್ನ ಸರ್ವಸ್ವವನ್ನೇ ಈ ಸಮಾಜಕ್ಕಾಗಿ, ಶೋಷಿತ ಜನರಿಗಾಗಿ, ಅಸ್ಪೃಶ್ಯರಿಗಾಗಿ, ಶೋಷಣೆಗೆ ಒಳಗಾಗಿರುವಂತ ಎಲ್ಲಾ ಜನರನ್ನ ಅಭಿವೃದ್ಧಿಗಾಗಿ ಮಾಡೋಣ ಅಂತೇಳಿ ತನ್ನ ಮಕ್ಕಳನ್ನು ಕಳ್ಕೊಂಡ, ತನ್ನ ಇಡೀ ತನ್ನ ಸರ್ವಸ್ವವನ್ನೇ ಕಳ್ಕೊಂಡು ನಮಗ ಒಂದು ಜ್ಞಾನದ ಮಾರ್ಗವನ್ನ ತೋರಿಸೋದ್ರ ಮೂಲಕ ನಮಗೆ ಒಂದು ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಾನೆ. ಅವರ ಮಾರ್ಗದರ್ಶನದ ಅಡಿಯಲ್ಲಿ ಅವರ ಕೊಟ್ಟಿರುವಂತಹ ಸಂವಿಧಾನ ಇವತ್ತು ಆ ಸಂವಿಧಾನ ಸಂವಿಧಾನ ಆಗಿ ಉಳಿಲಾರದನೆ ಸಂವಿಧಾನದಲ್ಲಿ ಒಂದೊಂದು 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 ಕಟ್ ಮಾಡ್ತಾ ಸಂವಿಧಾನದ ಗಂಟನ್ನ ನಮ್ಮ ತಲೆ ಮೇಲೆ ಓರಿಸಿ ಆ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಸಂಪತ್ತನ್ನ ಸರ್ವನಾಶ ಮಾಡುವಂತಕ್ಕೆಲ್ಲ ಕೆಲಸ ಇವತ್ತಿನ ಆಳುವ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಒಗ್ಗಟ್ಟು ಬಹಳ ಮುಖ್ಯ. ನಾವೆಲ್ಲರೂ ಒಗ್ಗಟ್ಟಾಗೋಣ. ನಮ್ಮಲ್ಲಿ ಜಾತಿ ಭೇದ ಇವೆಲ್ಲವನ್ನ ತೆಗೆಯೋಣ. ಇವೆಲ್ಲವನ್ನ ತೆಗೆದೇ ಇದ್ರೆ ನಮಗ ಸರ್ವನಾಶ ತಪ್ಪಿದ್ದಲ್ಲ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಒಂದು ಸಣ್ಣ ಉದಾಹರಣೆಯನ್ನ, ಜಾತಿ ವ್ಯವಸ್ಥೆಯನ್ನ ಹೆಂಗ್ ಹೊಡಿತಾರ ಅನ್ನೋದಕ್ಕ, ನಮ್ಮನ್ನ ಹೆಂಗ ಬಳಸ್ಕೊಂತಾರ ಅನ್ನೋದಕ್ಕ ಒಂದು ಸಣ್ಣ ಕಥೆಯನ್ನು ಹೇಳಿ ನಾನು ಭಾಷಣವನ್ನ ಮುಗಿಸ್ತೀನಿ. ಬಂಧುಗಳೇ, ಒಂದು ಹಾವು, ಇನ್ನೊಂದು ಬೆಕ್ಕು, ಈ ಎರಡು ಇಲಿಗಳ ಶತ್ರುಗಳು. ಇಲಿಗಳ ದಂಡಿರುವಂತ ಒಂದು ಜಾಗದಲ್ಲಿ ಒಂದು ಹಾವು ಹೋಗಿ ಪ್ರವೇಶ ಮಾಡಿ ಆ ಹಾವು ಇಲಿಗಳನ್ನ ಒಡೆದು ಬಡಿದು ತಿಂತಿರ್ತದ. ಅದೇ ಸಂದರ್ಭದಲ್ಲಿ ಬೆಕ್ಕು ಅಲ್ಲಿಗೆ ಹೋಗ್ತದ. ಬೆಕ್ಕು ಕೂಡ ಆ ಇಲಿಗಳನ್ನ ಬಲಿ ತಗೊಳ್ಬೇಕು, ಆ ಇಲಿಗಳನ್ನು ತಿಂದು ಬದುಕಬೇಕು ಅನ್ನೋದೇ ಬೆಕ್ಕಿನ ಉದ್ದೇಶ. ಹಾವಿನ ಉದ್ದೇಶ ಒಂದೇ ಇತ್ತು. ಆದ್ರೆ ಬೆಕ್ಕಿಗೂ ಹಾವಿಗೂ ಜಗಳ ಆಯ್ತು. ನಾನಿರುವ ಸ್ಥಳಕ್ಕೆ ನೀನ್ ಯಾಕೆ ಬಂದಿ ಅಂತ ಹಾವು ಅಂತಿತ್ತು. ಏ, ಈ ಸ್ಥಳ ಏನ್ ನಿಂದೆ, ನಂದು ಐತೆ ಅಂತ ಬೆಕ್ಕಂತಿತ್ತು. ಇವೆರಡೂ ಕಲ್ತು ಬಡದಾಡಕ್ ಚಾಲು ಮಾಡಿದ್ವು. ಅವಾಗ ಇಲಿಗಳಿಗೆ ಏನ್ ಬೇಸರ ಆಗಿತ್ತು, ಅವೆಲ್ಲವೂ ಕೂಡಿ ಒಂದು ಸಂಘಟನೆ ಮಾಡಿದ್ವು. ಎಲ್ಲರೂ ಒಂದ್ ಕಡೆ ಸೇರಿದ್ರು. ಸೇರಿ ಏನ್ ಮಾಡಿದ್ರು, ಇಲ್ಲ ಇವರಿಬ್ಬರಿಂದ ನಾವು ತಪ್ಪಿಸ್ಕೊಳ್ಬೇಕಾದ್ನಪ್ಪ ಅಂತಂದ್ರೆ ನಾವೇನಾದ್ರೂ ಒಂದು ಸಂಘಟನೆ ಮಾಡ್ಬೇಕು, ನಾವು ಒಂದು ಹೋರಾಟದಲ್ಲಿ ನಿರತರಾಗ್ಬೇಕು, ನಾವು ಇವರಿಬ್ರು ನಮ್ಮ ವೈರಿಗಳು ಶತ್ರುಗಳು ಅಂತೇಳಿ ಅವು ಮಾತಾಡ್ಕೊಂಡು ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ಅಧ್ಯಕ್ಷರನ್ನ ಯಾರನ್ನ ಮಾಡ್ಬೇಕು, ಉಪಾಧ್ಯಕ್ಷರನ್ನ ಯಾರನ್ನ ಮಾಡ್ಬೇಕು, ಖಜಾಂಚಿನ ಯಾರನ್ನ ಮಾಡ್ಬೇಕು ಅಂತೇಳಿ ಪ್ರಾರಂಭ ಮಾಡ್ಕೊಂಡು ಇದನ್ನ ಮಾಡೋ ಹೊತ್ನಾಗ ಅದ್ರಾಗ ಒಂದ್ ಇಲಿ, ಅವು ಭೌತಿಕ ವಿಚಾರಗಳು ಕಡಿಮೆ ಇರ್ತಕ್ಕಂಥವು ಕೆಲವು ಇದ್ದೇ ಇರ್ತಾವ, ಎಲ್ಲಾದ್ರೂ ಇರ್ತದ ಅದು. ವೈರುಧ್ಯತೆ ಅನ್ನೋದು ಎಲ್ಲಾ ಸಮಾಜದಲ್ಲಿ ಐತೆ, ಎಲ್ಲಾ ಪ್ರಾಣಿಗಳಲ್ಲಿ ಐತೆ ವೈರುಧ್ಯತೆ. ಅದ್ರಾಗ ಅದು ಎತ್ತೆ ಅಂತ ನಾನು ಆದ್ಮೇಲೆ ಅಧ್ಯಕ್ಷ ಅಂತಂತ ನೋಡಿ, ನಿನಗೇನ್ ತಿಳಿತದೋ ಸುಮ್ಮನೆ ಕೂತ್ಗ ಅಂತ.
ಏ ನಾನಾತ್ನ ಅಧ್ಯಕ್ಷ ಅಂತ. ಇನ್ನೊಂದು ಎತ್ತ ನಾನಾತ್ನ ಅಧ್ಯಕ್ಷ ಅಂತಂದ. ಅಲ್ಲಪ್ಪ, ಯಾರನ್ನ ಆಗ್ಲಿ ಸ್ವಲ್ಪ ಬುದ್ಧಿವಂತರು ನೋಡಿ ಅಧ್ಯಕ್ಷ ಮಾಡಮ್ಮ, ಯಾಕಂದ್ರೆ ದೈತ್ಯ ಶಕ್ತಿಗಳದಾವ, ಹಾವ ಅಂತದೆ ಬೆಕ್ಕ ಅಂತದೆ, ಅದರಿಂದ ತಪ್ಸ್ಕೊಳಕ್ ನಮ್ಗ ಏನ್ ಶಕ್ತಿ ಏನ್ ಜ್ಞಾನ ಕೊಡ್ತದ ಅಂತವ್ರು ನೋಡಿ ಮಾಡಮ್ಮ, ಅವರು ಬೇರೆಲ್ಲ ನಾವು ಬೇರೆಲ್ಲ, ಎಲ್ಲರೂ ಕೂಡಿ ಹೋಗೋಣ ಅಂತ ಉಳ್ದ ಇಲಿಗಳಂದ್ವಂತ. ಏ ಇಲ್ಲ ನಾನಾತ್ನ ಅಂತ. ನಾನಾತ್ಮ ನೀನಾತ್ಮ ಅಂದ್ರೆ ಅದ್ರಾಗ ಒಂದು ಎಡವಟ್ಟು ಇರ್ತಾವಲ್ಲ, ಈಗ ಇಲ್ಲಿ ಭಾಷಣ ಮಾಡತ್ತ ಅಲ್ಲ ಬರ್ತಾವ ಮಾಡ್ತದ ನೋಡೋದ್ರಂಗ. ಆತ ಏನ್ ಮಾಡ್ಬಿಟ್ನಂತ ಅವಾಗ ಟಕ್ ಅಂತ ಒಂದ್ ಇಲಿ ಹೊಡೆದ್ಬಿಟ್ನಂತ. ಏ ನನ್ ಹೊಡಿತೇನಲ್ಲ, ನಿನ್ ನೋಡ್ಬಾರ್ದು ಯಾಕೆ? ಅವನು ಏನ್ ಮಾಡ್ತೀಯ ನಿನ್ ನೋಡ ಏನ್ ಮಾಡ್ತ ನಾನು? ಅವನೊಂದು ಗುಂಪು ಮಾಡ್ಕೊಂಬಿಟ್ನಂತ ಇಲಿ, ಅದೊಂದು ಗುಂಪು ಮಾಡ್ಕೊಂತ, ಇದು ನೀನ್ ಏನ್ ಮಾಡ್ತಿ ಮಾಡಂತ ಇದೊಂದು ಗುಂಪು ಮಾಡ್ಕೊಂತಂದ. ಅವ್ರ ಮೂಲ ಗುರಿ ಏನೈತಲ್ಲ ಅದನ್ನ ಬಿಟ್ಬಿಟ್ಟು ಇವೆರಡು ಗುಂಪು ಮಾಡ್ಕೊಂಬಿಟ್ಟು, ಗುಂಪು ಮಾಡ್ಕೊಂಡು ಏನ್ ಬಡಿಸಂಡದ್ದು ಒಂದು ಬಂತಂತ. ನಾನು ಹಾವಿನ ಗುಂಪಿಗೆ ಸೇರ್ತೀನಿ, ಈ ಸುಳ ಮಕ್ಕಳು ನಿರ್ಮಾಣ ಮಾಡ್ತ ನಾನು. ಆಯ್ತು ಹೋಗ್ಬಿಡ್ತದು. ನಾನ್ ನಿನ್ ಗುಂಪಿಗೆ ಬಂದೇನಪ್ಪ, ಇವತ್ ನೀನೇನ ರೆಡಿ ಮಾಡು, ಅವ್ರನ್ನ ಕಲಾಸ್ ಮುಗಿಸ್ಬೇಕಂತ ಹೇಳಿ ಎಸ್ ಅಂತ. ಅವು ಇವು ಇನ್ನೇನೆಲ್ಲ ಹೆಂಗ್ ಮಾಡಮ್ಮ, ನಾವು ಮುಗಿತು ಕತೆ ಅಂದ. ಬೆಕ್ಕಿನ ಗುಂಪಿಗೆ ಹೋಗ್ಬಿಡಮ್ಮ ಅಂದ್. ಇವು ಬೆಕ್ಕಿನ ಗುಂಪಿಗೆ ಹೋಗ್ಬಿಟ್ವು ಅಂತ. ಬೆಕ್ಕ ಅದು ರೆಡಿ, ಬೆಕ್ಕದ್ದಾಗಲ್ಲ ನಾನು ತಯಾರದೀನಿ, ನಿಮ್ಮನ್ನ ರಕ್ಷಣೆ ಮಾಡ್ತೀನಂತ. ಬೆಕ್ಕಿನ ಕಡೆಗೆ ಅರ್ಧ ಇಲ್ಲಿ, ಹಾವಿನ ಕಡೆ ಅರ್ಧ ಇಲ್ಲಿ ಹೋಗ್ಬಿಟ್ಟು. ಆಮೇಲೆ ಹಾವು ಬೆಕ್ಕು ಆಂತರಿಕ ಒಪ್ಪಂದ ಮಾಡ್ಕೊಂಡು ಅಂತ, ನೋಡಪ್ಪ ಇವ್ರ ಸಲುವಾಗಿ ನಾವು ಹೊಡೆದಾಡ್ತಿದ್ವಿ, ಇನ್ ಮುಂದೆ ನಾವು ಹೊಡೆದಾಡೋದು ಬೇಡ, ನಾವೇನ್ ಮಾಡಮ್ಮ, ನಿನ್ನ ಕಡೆಗಿದ್ದವ್ರನ್ನ ನೀನು ಪ್ರಾಮಾಣಿಕತೆಯಿಂದ ನೋಡ್ಕೆ, ದಕ್ಷತೆಯಿಂದ ನೋಡ್ಕೆ, ಅವ್ರನ್ನ ರಕ್ಷಣೆ ಮಾಡು. ನನ್ನ ಕಡೆಗಿದ್ದವ್ರನ್ನ ಬಂದು ನೀ ತಿನ್ನು, ನನ್ನ ಕಡೆಗಿದ್ದವ್ರನ್ನ ನಾನ್ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ನೋಡ್ತೀನಿ, ಅವ್ರನ್ನ ಜತ್ನ ಮಾಡ್ತೀನಿ. ನೀನ್ ಬಂದು ಇವ್ರನ್ನ ತಿನ್ನು, ನಾನು ಬಂದು ಅವ್ರನ್ನ ತಿಂತೀನಿ. ನೀನ್ ನನ್ನ ಬೇಯಿ, ನಾನ್ ನಿನ್ನ ಬೇಯ್ತೀನಿ. ನಮ್ಮಿಬ್ರು ಮತ್ತೆ ಹಿಂಗ ನಡೆಸ್ಬಿಡಮ್ಮ, ಇವ್ರನ್ನ ಸರ್ವನಾಶ ಮಾಡಕ ಅನುಕೂಲ ಆಗ್ತದ, ಇವರೆಲ್ಲರೂ ನಮ್ಮ ಪಾದ ಸೇವಕರಾಗ್ತಾರೆ ಅಂತೇಳಿ ಒಪ್ಪಂದ ಮಾಡ್ಕೊಂಡ್ರಂತೆ. ಒಪ್ಪಂದ ಮಾಡ್ಕೊಂಡ್ರೆ ಚಾಲು ಆಯ್ತು ಯುದ್ಧ. ಇವು ಹೋಗದ ಹೋಗದ ಹಾವಿನ ಕಡೆ ಇದ್ದವ್ರನ್ನ ಹೊಡ್ತ ಹೊಡೆದ್ ಹೊಡೆದ ಇವ್ರು ಇಲಿ ಇಲಿ ತಿಂಬಕ್ ಬರಲ್ಲ, ಬೆಕ್ಕ ತಿಂಬೋದು ಬಂದ್ಬಿಡೋದು. ಏ ಬಲ ದೊಡ್ಡ ರಾಜ ನಮ್ ರಾಜ ಅಂತೇಳಿ ಬೆಕ್ಕಿಗೆ ಜೈಕಾರ ಹಾಕದು. ಹಾವು ಇವ್ರ ಮ್ಯಾಗ ದಾಳಿ ಮಾಡ್ತಿತ್ತಂತ. ಅವಾಗ ಈ ಕಡೆ ಅವು ತಿಂದ ಕಡೆನೆ ಈ ಕಡೆ ಅಂತಿದ್ವು ಅಂತೆ, ಜೈಕಾರ ಆಗ್ತಿದ್ವು ಅಂತ. ಆ ಸ್ಥಿತಿ ಇವತ್ತು ಭಾರತದಲ್ಲಿ ಕೆಲವರ್ಗದ ಜನರಿಗೆ ಆಗ್ಯದ, ಆಗ್ತಾ ಇದೆ. ಅದನ್ನ ಮತ್ತಿಷ್ಟು ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿ ನಮ್ಮ ನಮ್ಮಲ್ಲೇ ಹೊಡೆದಾಡಿಸಿ ಬಡದಾಡಿಸಿ ಈ ರಾಷ್ಟ್ರದ ಸಂಪತ್ತನ್ನ ತಮ್ಮ ಕಬ್ಬಿಮಲ್ಲಿ ಇಟ್ಕೊಂಡು ಸಾಮ್ರಾಜ್ಯ ಕಟ್ಟಿಕೊಂಡು ಮೆರಿತಾ ಇದ್ದಾರೆ. ನಮಗೇನೈತೆ, ಅದೇ ಅರ್ಕ ಹಿಂಗೆ ಹಾಕೊಂಡ್ರೆ ಮರ್ಯಾದೆ ಕೊಡೋದಲ್ಲ ಅಂತ ಅದೇ ಹಿಂಗಿಗೆ ಸಬ್ ಹಚ್ಚಿ ತಿಕ್ಕಿ ಇಸ್ತ್ರಿ ಮಾಡಿ ಹಾಕೊಂಡ್ಬರ್ತೀವಿ. ಏನೈತಪ್ಪ ಆಸ್ತಿ ಅಂದ್ರೆ ಏನಿಲ್ಲ. ಯಾರ್ದೈತೆ ಆಸ್ತಿ? ಆಸ್ತಿ ಯಾರ್ದನ ಕೇಳ. ಲಿಂಗಸೂರು ಓಟು ಒಬ್ರದ, ಸಿನ್ನೂರು ಓಟು ಒಬ್ರದ, ರಾಯಚೂರು ಓಟು ಒಬ್ರದ, ಯಾರ್ದ ಆಸ್ತಿ? ಯಾರ್ದು ಇಲ್ಲ.
ಹಿಂಗ ಇಡೀ ಭಾರತದ ಆಸ್ತಿ ಕೆಲವೇ ಕೆಲವರ ಕೈಯಲ್ಲಿ ಕಪಿಮುಷ್ಟಿಯಲ್ಲಿ ಇರೋದ್ರಿಂದ ಇವತ್ತು ಕೋಟಿ ಕೋಟಿ ಬಡ ಜನರು ಅನ್ನ ನೀರು ಇರಲಾರ್ದ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀರ್ ಕೆಡಿಸೋರವ್ರೆ, ಗಾಳಿ ಕೆಡಿಸೋರವ್ರೆ, ಜನರನ್ನ ಕೆಡಿಸೋರವ್ರೆ, ಮತ್ತೆ ಅದನ್ನ ಸರಿಪಡಿಸ್ಬೇಕಂತ ಹೇಳೋರವ್ರೆ. ಜಲ ನಿರ್ಮೂಲ ಯೋಜನೆ ಅಂತೇಳಿ ಡೆಲ್ಲಿಲಿಂದ ಪ್ರಾರಂಭ ಆಗಿದೆ. ಯಾರಿಗೂ ಗೊತ್ತಿಲ್ಲ, ಅದನ್ನ RSS ನವ್ರು ಮಾಡಕತ್ತಾರೆ. ಜಲ ನಿರ್ಮೂಲನೆ ಯೋಜನೆ ಅಂತ, ಜಲ ಜಲ ಯೋಜನೆ, ಅದೇನು ಸ್ವಚ್ಛ ಮಾಡ್ತಾರಂತ. ಸ್ವಚ್ಛ ಮಾಡುವಂತ ಪರಿಸ್ಥಿತಿ ಯಾಕೆ ಬಂತಪ್ಪ? ನೀರನ್ನ ಕೆಡಿಸ್ತವ್ರು ಯಾರು? ಗಾಳಿನ ಕೆಡಿಸ್ತವ್ರು ಯಾರು? ಇದೇ ಸರ್ಕಾರದವರಲ್ಲ. ವಿದೇಶಿ ಬಂಡವಾಳಗಾರರನ್ನ ಕರ್ಕೊಂಬಂದು ಪವಿತ್ರವಾದ ನದಿಯ ದಂಡಿ ಮೇಲೆ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಹಾಕಿ ಅದ್ರ ತ್ಯಾಜ್ಯನ್ನ ನೀರಿಗೆ ಬಿಡೋದ್ರಿಂದ ನದಿ ಕೆಟ್ಟೋದು, ಡ್ಯಾಮು ಕೆಟ್ಟೋದು, ಕುಡಿಯಕ್ ನೀರು ಯೋಗ್ಯ ಇರ್ಲಾರ್ದಂಗೆ ಆಗೋದು. ಕೆಡಿಸ್ತವ್ರು ನೀವು. ಈ ಮತ್ತೆ ಈಗ ಸ್ವಚ್ಛ ಮಾಡ್ತೀವಿ ಅಂತಾರ, ಸ್ವಚ್ಛ ಮಾಡಕ್ ಹೊಂಟಿಲ್ಲ. ಆ ಕಾರ್ಖಾನೆಗಳ ಮಾಲಕರಿಂದ ಕೋಟಿ ಕೋಟಿ ಹಣ ಲೂಟಿ ಮಾಡಕ್ಕ ಇದು ಒಂದು ತಂತ್ರಗಾರಿಕೆ. ಇದು ಯಾರಿಗೂ ಗೊತ್ತಿರಲಾರ್ದ ನಮ್ಮೆಲ್ಲರೂ ಕೂಡ ಬಳಸ್ಕೊಳ್ತಾ ಇದ್ದಾರೆ. ಜಲ ನಿರ್ಮೂಲನೆ ಯೋಜನೆಗೆ ನಮ್ಮ ಸಹಕಾರ ಐತೆ, ಆದ್ರೆ ನೀವು ಮಾಡುವಂತ ತಂತ್ರಕ್ಕೆ ನಮ್ಮ ಸಹಕಾರ ಇಲ್ಲ. ಜಲ ಸ್ವಚ್ಛ ಆಗ್ಬೇಕು, ಗಾಳಿ ಸ್ವಚ್ಛ ಆಗ್ಬೇಕು, ಭೂಮಿ ಸ್ವಚ್ಛ ಆಗ್ಬೇಕು, ಈ ದೇಶ ಅಭಿವೃದ್ಧಿ ಆಗ್ಬೇಕು, ಸಮಾಜವಾದ ನಿರ್ಮಾಣ ಆಗ್ಬೇಕು, ಈ ರಾಷ್ಟ್ರದ ಸಂಪತ್ತು ರಾಷ್ಟ್ರೀಕರಣ ಆಗ್ಬೇಕು. ಅದೆಲ್ಲದಕ್ಕೂ ಕೂಡ ನಮ್ಮ ಒಪ್ಪಿಗೆ ಇದೆ. ಆದ್ರೆ ನೀವು ಮಾಡುವಂತ ತಂತ್ರಗಾರಿಕೆ, ನೀವು ಮಾಡುವಂತ ತಾರತಮ್ಯ, ನೀವು ಮಾಡುವಂತ ಕೆಲವು ಒಳ ಮೋಸ ಕುತಂತ್ರಗಳೇನದಾವಲ್ಲ, ಅದು ಹಾವು ಮತ್ತು ಬೆಕ್ಕು ಮಾಡುವಂತ ಕುತಂತ್ರಗಳಾಗಿರೋದ್ರಿಂದ ಹುಲಿಗಳಂತೆ ಇರುವಂತ ಜನ ಪ್ರಜ್ಞಾವಂತರಾಗಬೇಕಾಗಿದೆ. ಸಿಂಹ ಹುಲಿಗಳಾಗಿ ಈ ದೇಶದಲ್ಲಿ ಬಾಳ್ಬೇಕಾಗಿದೆ, ಜ್ಞಾನಿಗಳಾಗಿ ಬಾಳ್ಬೇಕಾಗಿದೆ. ಅಜ್ಞಾನದ ವಿರುದ್ಧ ನಿತ್ಯ ಸಮರವನ್ನು ಸಾರುವಂತ ಶೂರರಾಗಿ ನಾವೆಲ್ಲರೂ ಬಾಳಿದಾಗ ಮಾತ್ರ ಈ ವ್ಯವಸ್ಥೆಯನ್ನು ಪರಿವರ್ತನೆ ಮಾಡೋದಕ್ಕೆ ಸಾಧ್ಯತೆ ಐತೆ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಭೀಮ್.